Hi, hello, ಹೇಗಿದ್ದೀರಾ? All boys, I love you.
All girls dance ಆಡಿದ್ರ ಅಂದೆ. ಎಲ್ರು ಹೇಗಿದ್ದೀರಾ? ಏನಪ್ಪ ನಮ್ ಗಂಡು ಮಕ್ಳದ್ದು ವಾಯ್ಸೇ ಬರ್ತಾ ಇಲ್ಲ. ಇಲ್ಲಿದ್ದಾರೆ ನಮ್ ಗಂಡು ಮಕ್ಳು. ವಾಯ್ಸು ಅಂತಂದ್ರೆ ಅದು ಹೆಣ್ಮಕ್ಳು ಕೂಗಿ ಒಂದ್ಸತಿ.
ಹಂಗೆ
ಏನ್ ಅಡಿಗೆ ಮನೇಲಿ ಕುಕ್ಕರ್ ಕೂಗಕ್ ಹೋಗ್ತಾ ಇದೀಯ? ಅದೇ ಇವಾಗ ನೋಡಿ ನಮ್ ಹುಡುಗರು ವಾಯ್ಸು ಅಣ್ಣ ಕೇಳೋದೇ ಬೇಡ, ಈಸಿಲ್ ಕಿತ್ಕೊಂಡ್ ಬರ್ತವೆ.
it's okay.
Okay, ಯಾವಾಗ್ಲೂ ಗಂಡು ಮಕ್ಳು ಒಂದ್ಸತಿ ಹೆಣ್ಮಕ್ಳಿಗೆ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡ್ರಿ ದಯವಿಟ್ಟು. ಇಷ್ಟು ಜೋರ, ಇನ್ನೊಂದ್ ಸ್ವಲ್ಪ ಜೋರಾಗಿ ಚಪ್ಪಾಳೆ ಹೊಡ್ರಿ.
ಹೆಣ್ಮಕ್ಳಿಗೆ ವಿಶೇಷವಾಗಿ ಚಪ್ಪಾಳೆ ಬಡ್ಸಲ್ಲ ನೀವು, ಯಾಕೆ ಬಡಿಸ್ತಾ ಇದ್ದೀರೋ?
ಏನಿಲ್ಲ, ಎಲ್ಲ ಪಾಪ ಸೀರಿಯಲ್ ಬಿಟ್ಬಿಟ್ಟು ಬಂದು ಕೂತವ್ರೆ.
ಆಯ್ತು, ಒಳ್ಳೇದಾಗ್ಲಿ ನಿಮ್ಗೆಲ್ಲ. Thank you. ಈ ಗಂಡ್ಮಕ್ಳಿಗೆಲ್ಲ ಹೆಣ್ಮಕ್ಳು ಜೋರ್ ಚಪ್ಪಾಳೆ ಹೊಡೀರಪ್ಪ.
ಯಾಕೆ ಯಾಕೆ?
ಪಾಪ ನೀವೆಲ್ಲ ಬಾರ್ ಬಿಟ್ಬಿಟ್ಟು ಬಂದಿದ್ದೀರಲ್ಲಪ್ಪ.
ಆಕ್ಚುಲಿ ನಾವು ಅಷ್ಟು ಒಳ್ಳೆಯವರಲ್ಲ. ಗಂಡು ಮಕ್ಳು ಬಾರ್ ಗೀರೆಲ್ಲ ಬಿಟ್ಬಿಟ್ಟು ಬರಲ್ಲ, ಬಾರಲ್ಲಿ ಒಂದೊಂದು ಬಿಟ್ಕೊಂಡೇ ಬಂದು ಕೂತಿದ್ದಾರೆ. ನಾವ್ ಯಾರು ಮೋಸ ಮಾಡಿದ್ರು ಹೊಟ್ಟೆ ಮೋಸ ಮಾಡ್ಕೊಳ್ಳಲ್ಲ. ಅಲ್ಲೋಡಲ್ಲ ನಮ್ಮ ಅಣ್ಣ ತಮ್ಮದಿರು, ನಮ್ಮ ಸಂಘದವರು.
ಓ ಚಾಲಿ ಚಾಲಿ
ಒಳ್ಳೆ ಜನ ಫುಲ್ ಖಾಲಿ ಇನ್ನೊಂದ್ ಸ್ವಲ್ಪ ಹೊತ್ತು.
ಅಂಕಲ್ ಫುಲ್ ಪೋಲೆ. ಓಕೆ, ಇರ್ಲಿ, ಎನರ್ಜಿನ ಇದೇ ತರ ಮೇಂಟೈನ್ ಮಾಡೋಣ. ಇವತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೋಸ್ಕರ ಈ ಒಂದು ಕಾರ್ಯಕ್ರಮ ಮಾಡ್ತಿದೀವಿ. ಅದೇ ತರ ಪವರ್ ಇರ್ಲೇಬೇಕು ಅಲ್ವಾ? ಓಕೆ, ಏನ್ ಗೊತ್ತಾ, ಆಕ್ಚುಲಿ Jagappa ಅವರು ಬರ್ತಾನೆ ಹೇಳಿದ್ರು, ನಾನ್ ಸ್ವಲ್ಪ ದುಃಖ ತೋಡ್ಕೋಬೇಕು ಈ ಗಂಡ್ಮಕ್ಳಿಗೆಲ್ಲ ಅಂತ. ನಾನು ಹಂಗೆ ದುಃಖ ತೋಡ್ಕೊಳಕ್ ಬಂದಿದ್ದೀನಿ, ಆದ್ರೆ ಹೆಣ್ಮಕ್ಳೆಲ್ಲ ನನ್ ಪರ ಇದೀರೋ? ಇದೀರಾ? Thank you, thank you, thank you.
ಕೇಳೋದೇ ಬೇಡ, ನಮ್ ಗಂಡು ಮಕ್ಳು ನಂಬರ ಇದೀರಾ? ಸಾಕಣ, ಇಷ್ಟಿದ್ರು ಸಾಕು. ಆಕ್ಚುಲಿ ಮದ್ವೆ ಆಗಿರೋರು ಎಷ್ಟು ಜನ ಕೈ ಎತ್ತಿ ಒಂಚೂರು. ಇಲ್ಲ, ಮುಂದ್ಗಡೆ ಕೂತಿರೋರು ಎತ್ತುತ್ತಾನೆ ಇಲ್ಲ. ಎತ್ತರಣ ಏನ್ 2000 ರೂಪಾಯಿ ನೋಟ್ನ ಬ್ಯಾನ್ ಮಾಡ್ದಂಗ ಆಗಿರೋ ಮದ್ವೆ ಎಲ್ಲ ಬ್ಯಾನ್ ಮಾಡ್ತಾರೆ ಅಂತ ಆಸೆ ಏನಾದ್ರು ಸತ್ರು ಆಗಲ್ಲ. ಆಗಲ್ಲ ನಿನಗಂತೂ, ನಿಮ್ಮ ಅಪ್ಪನ್ ಕೇಳ್ಬೇಕು ಕಣ, ಆಗಲ್ಲ ಅದು ಅಂತ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಮದುವೆ ಆಗಿ 1 ವರ್ಷ 2 ತಿಂಗಳಾಯ್ತಣ್ಣ. ಮದುವೆಗಿಂತ ಮುಂಚೆ ನಮ್ಮೂರಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು, ಮದುವೆಗಿಂತ ಮುಂಚೆ ನಮ್ಮೂರಲ್ಲಿ ನಡೀತಾ ಇತ್ತು ಜಲ್ಲಿಕಟ್ಟು. ಮದುವೆ ಆಗಿ ಒಂದೇ ವರ್ಷ ಅಕ್ಕ ಬರೀ ಲೈಟ್ ಬಿಲ್ ಕಟ್ಟು, ಕರೆಂಟ್ ಬಿಲ್ ಕಟ್ಟು, ಗ್ಯಾಸ್ ಬಿಲ್ ಕಟ್ಟು. ನಗ್ತೀಯಲ್ಲ ಅಕ್ಕ, ಕೊನೆಗೆ ನಮ್ ಚಟ್ಟ ಕಟ್ಟು. ನಮ್ಮ ಹುಡುಗರ ತರ ನಾನು ಡೈಲಾಗ್ ಹೊಡ್ಕೊಂಡು ನಿಂತಿದ್ದೆ, ತಂದೆ ತಲೆ ಹೊಡಿತಾನೆ, ತಾಯಿ ಬೆನ್ನು ಹೊಡಿತಾಳೆ, ಮೇಷ್ಟ್ರು ಕೈ ಹೊಡಿತಾರೆ, ಬಹುತ್ತವ್ರು ಎದೆಗೆ ಹೊಡೆಯೋದು ಅಂತ. ಈಗ ಡೈಲಾಗ್ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಸರ್ ಮದುವೆ ಆದ್ಮೇಲೆ. ತಂದೆ ತಲೆ ಹೊಡಿತಾನೆ, ತಾಯಿ ಬೆನ್ನು ಹೊಡಿತಾಳೆ, ಹೆಂಡತಿ ಮೂಲೆ ಸರ್ಕೊಂಡು ಪರ್ಪರ್ಕೆ ಕೇರ್ ಕೇರೆ ಬರ್ಕೊಂಡು ಹೊಡಿತಾಳೆ.
ಏನ್ ಖುಷಿ ಸರ್ ನಿಮ್ಗೆ? ಅಲ್ಲ, ನನ್ಗೆ ಹೊಡಿತಾರೆ, ನಿಮ್ಗೂ ಹೊಡಿತಾರೆ, ನೀವ್ ಹೇಳ್ಕೊಳ್ಳಲ್ಲ, ನಾ ಹೇಳ್ಕೊತಾ ಇದ್ದೆ. ಮದುವೆ ಅಂದ್ರೆ ಸಾವು ಅಂತ ಓಡಾಡ್ತಾರೆ ಏಕೈಕ ವ್ಯಕ್ತಿ ಅಂದ್ರೆ ನಾನೇ.
ಏನಾದ್ರೂ ಹೇಳಿದ್ರ ಇವರು?
ಇದೇ ನಮ್ಮ ಮನೆ ದೊಡ್ಡ ಸಾವು.
ಏಯ್, ಹೆಂಡತಿನ ಹಂಗೆಲ್ಲ ಹುಚ್ಚಿ ನಾಯಿ ಹಂದಿ ಸಾವು ಅಂತೆಲ್ಲ ಹೇಳಬಾರ್ದು ಕಣ.
ಹಾ, ಮತ್ತೆ
ಈ ಗಂಡ್ಮಕ್ಳಿಗೆಲ್ಲ ಒಂದು ಪ್ರವಚನ ಹೇಳ್ಕೊಡ್ತೀನಿ, ಹೇಳಿಪ್ಪ ಎಲ್ಲ ಪ್ಲೀಸ್. ಹೆಣ್ಣು ಮಕ್ಕಳಂದರೆ
ತಲೆನೋವು.
ಏಯ್ ಏಯ್ ಅದಲ್ಲ, ಉಫಿ ಉಫಿ ಉಫಿ. ಹೆಂಡತಿಯರೆಂದರೆ,
ಗೋಪಿ ಅಣ್ಣನ್ ಕೇಳ್ಬೇಕು.
ಹೆಂಡತಿ ಎಂದರೆ ದೇವತೆ.
ಹಾ
ಹೌದು, ಹೆಂಡತಿ ಎಂದರೆ ದೇವರು, ಹೆಂಡತಿ ಎಂದರೆ ಅದೃಷ್ಟ.
ಹಾ,
ಬೆಳಗ್ಗೆ ಎದ್ದು ಹೆಂಡತಿ ಮುಖ ನೋಡ್ಕೊಂಡು ಆಚೆ ಹೋಗಿ ನಿಮ್ಮ ಅದೃಷ್ಟ ಹೆಂಗ್ ಕುಲಾಯಿಸ್ತದೆ ಗೊತ್ತಾ? ಗೋಪಿ ಅಣ್ಣಂಗ್ ಗೊತ್ತು, ಕೇಳಿ ಹೇಳ್ತಾರೆ.
ಅವ ಅಣ್ಣ ಅವ ಹೆಂಡತಿ ಮಕ ನೋಡ್ಕೊ ಬರುವಂತಲ್ಲಿ 3 ಜನ ಹೋಗ್ಬಿಟ್ಟಿದ್ನಂತೆ ವಿತೌಟ್ ಮೇಕಪ್.
ಮತ್ತೆ ನೋಡಿ ಪ್ಲೀಸ್, ಈ ಗಂಡ್ಮಕ್ಳೆಲ್ಲ ಒಂದ್ ದಿನ ಮರಿತಾರೆ ಗೊತ್ತಾ? ಆತರ ನನ್ ಗಂಡನು ಒಂದ್ ದಿನ ಮರ್ತು ಬಿಟ್ಟಿದ್ದಾರೆ ರೀ. ಏನು ಅಂದ್ರೆ ಅದೇ ಆ ದಿನ, ಅದೇ
ಏನು ಏ ಈ ದಿನ ಯಾರ್ರೀ ಮರೀತಾರೆ? ಇವತ್ತು ಪುನೀತ್ ರಾಜ್ಕುಮಾರ್ ಸರ್ದು 50ನೇ ವರ್ಷದ ಹುಟ್ಟುಹಬ್ಬ ಮಾಡ್ತಾ ಇದೀವಿ. ನಮ್ ಶ್ಯಾಮು ನಮಗ್ ಕರ್ಸಿದ್ದಾರೆ, ನಮ್ ಚಂದ್ರಣ್ಣ ಆಲ್ಮೋಸ್ಟ್ ಅಲ್ಲಿ ಕಾರ್ಯಕ್ರಮ ಆಯೋಜಿಸಿದೀವಿ, ಅದ್ಭುತವಾಗಿ ಜನ ಸೇರಿದೀವಿ, ಎಲ್ರು ಬಂದಿದ್ದಾರೆ. ಈ ಕಾರ್ಯಕ್ರಮನ ಯಾರ್ರೀ ಮರೆಯಕ್ಕಾಗತ್ತೆ?
ನಾನು ಹೇಳಿಲ್ವಾ ಆ ದಿನ ಮರ್ತೆ ಮರಿತಾರೆ ಅಂತ ರೀ.
ಹಾ,
ಅದು ಮದ್ವೆ ಆದ್ಮೇಲೆ ಬಂದ್ ಮಿಸ್ ಮಾಡ್ತಾರಲ್ಲ ಆ ದಿನ ರೀ.
ಓ, ಮದ್ವೆ ಆದ್ಮೇಲೆ ವಿಶ್ ಮಾಡೋದು ಹ್ಯಾಪಿ ಬರ್ಡೇ.
ಇಬ್ರಿಗೂ ವಿಶ್ ಮಾಡ್ತಾರೆ ಎಲ್ಲರೂ ಬಂದು ಬಂದು.
ನನಗ್ ನೆನಪಿದೆ ಸರ್, ನಾನು ಮರ್ತಿಲ್ಲ.
ಏನ್ ಹೇಳಿ?
ಇವತ್ತು ನಂದು ವೆಲ್ಡಿಂಗ್ ಡೇ ಸರ್.
ಸಾರಿ, ಇಂಗ್ಲಿಷ್ ಬರಲ್ಲ. It's wedding, wedding ಬಾ ವೆಡ್ಡಿಂಗ್.
ಅಕ್ಕ, ವೆಡ್ಡಿಂಗು ವೆಲ್ಡಿಂಗು ಏನು ಡಿಫ್ರೆನ್ಸ್ ಇಲ್ಲ ಅಕ್ಕ. ವೆಲ್ಡಿಂಗ್ ಅಂದ್ರೇನು? ಫಸ್ಟು ಬೆಂಕಿ ಹತ್ಕತ್ತದೆ, ಆಮೇಲೆ ಕಬ್ಬಣ ಅಂಟ್ಕತ್ತದೆ.
ಹೌದು,
ವೆಡ್ಡಿಂಗ್ ಅಂದ್ರೇನು? ಫಸ್ಟು ಅಂಟ್ಕೊಬಿಡ್ತದೆ, ಆಮೇಲೆ ಬೆಂಕಿ ಹತ್ಕೊಬಿಡುತ್ತೆ. ನೋಡಿ ಎಷ್ಟು ಮನೇಲಿ ಬೆಂಕಿ ಹತ್ಕೊಂಡಿದೆ. ಹಾ
ಬೆಂಕಿ ಅಂದ್ರೆ ಬೆಂಕಿ ಕಟ್ಟಿ ಗೀರ್ ಬಿಟ್ಟಿರ್ತಾರಲ್ಲ ಅದೆಲ್ಲ ಕನಕ. ಹೆಣ್ಮಕ್ಳಂದ್ರೆ ಬೆಂಕಿ, ಫೈರ್ ಅಂತ ಹೇಳ್ತಾರೆ.
ಹೌದು ಕಣಕ್ಕ, ಇವ್ರ ಮನೇಲಿ ಉಪ್ಪಿಟ್ಟು ತಿನ್ಬೇಕಾದ್ರೆ ಇವಳು ಪುಷ್ಪ ಅಂದ್ಬಿಟ್ಟೆ ಮದುವೆ ಆದೆ. ಮದುವೆ ಆದ್ಮೇಲೆ ಗೊತ್ತಾಗಿತ್ತಿ ಬಡ್ಡಿ ಮಗನ್ ಪಯ್ಯಾರ ಅಂತ. ನಮ್ಮನೆ ಸುಡೋದಲ್ಲದೆ ಪಕ್ಕದ ಮನೇನು ಸುಡ್ತಾ ಬಿದ್ದವಳೆ.
ಏ, ಇರು ಇರು, ನಂಗೆ ಅಕ್ಕ ಪಕ್ಕದ ಮನೆ ಅಂದ್ರೆ ಬಹಳ ಇಷ್ಟ.
ಹಾ,
ನಂಗೆ ನಮ್ಮನೆ ವಿಷಯಕ್ಕಿಂತ ಈ ಪಕ್ಕದ ಮನೆ ವಿಷಯ ಬಹಳ ಇಂಟ್ರೆಸ್ಟಿಂಗು.
ಗೊತ್ತಾಯ್ತು ಗೊತ್ತಾಯ್ತು ನಿಮ್ಗೆ ಹೆಣ್ಮಕ್ಳು ಪಕ್ಕದ ಮನೆ ವಿಷಯ ಇಷ್ಟ ಆಗಿರೋದಕ್ಕೆ ಬಿಗ್ ಬಾಸ್ ರೇಟಿಂಗ್ ಆ ಲೆವೆಲ್ ಅಲ್ಲಿ ಇರೋದು. ಹಾ,
ಏನ್ ಗೊತ್ತಾ ರೀ, ಪಕ್ಕದ ಮನೇಲಿ ದಿನಾ ಜಗಳ ಆಗ್ತಿದೆ, ನೀವ್ ಒಂದ್ಸಲ ಹೋಗ್ ಬನ್ನಿಪ್ಪ.
ಏನು? ಹಾ, ಇಲ್ಲ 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 ಅಣ್ಣ, ನಾನು ಹೋಗಲ್ಲ ಅವ್ರ ಮನೆಗೆ.
ಏ ಪ್ಲೀಸ್, ಇವ್ರ ಫ್ರೆಂಡ್ ಅಣ್ಣ ಅವರು. ಏ ನಿಮ್ ಫ್ರೆಂಡು ರೀ, ತುಂಬಾ ಜಗಳ ಮಾಡ್ತಾವ್ರ, ಹೋಗ್ಬಿಟ್ ಬಾ ಒಂದ್ಸಲ.
ಏ ನಾನು ಹೋಗಲ್ಲ, ನಾನು ಹೋಗಲ್ಲ.
ಯಾಕೆ ಹೋಗಲ್ಲ?
ನಾವು ಒಂದ್ಸತಿ ಹೋಗಿದ್ದಕ್ಕೆ ಅವ್ರ ಮನೇಲಿ ಜಗಳ ಆಗ್ತಾ ಇರೋದು. ತಿರ್ಗಾ ಹೋಗಿ ನಾನೇ ಜಗಳ ಅಂಟಿಸ್ಲಿ.
ಏನು?
ಏನಿಲ್ಲ, ಹೋಗಿದ್ದೆ. ನನ್ನ ಹೆಂಡ್ತಿ ನನ್ನ ಇಷ್ಟ, ನಾನು ಹೆಂಗಾರ ಜಗಳ ಆಡ್ಕತ್ತೀನಿ, ನೀನೇ ಒಂದ್ ಕೇಳಕ್ಕೆ ಅಂತ ಕಣಕ್ಕ. ಏನ್ ಹೋಗಿ ಹೋಗಿ ಕೇಳಕ್ ನನ್ಗೆ ಅವಳೇ ನನ್ನ ಹೆಂಡ್ತಿನ, ಅವಳೇ ನನ್ನ ಹೆಂಡ್ತಿನ
ನೀನ್ ಪಕ್ಕದ ಮನೆ ಹೆಂಡ್ತಿ, ನನ್ನ ಹೆಂಡ್ತಿ, ನನ್ನ ಹೆಂಡ್ತಿನ ಅಂತ ಕೇಳೋದು
ಸಾಕಾದಾಗ
ಹೇಳ್ಬಿಟ್ಟು ಏನ್ ಓಡೋಗ್ತೀಯಾ?
ಎಲ್ಲ ಒಡಗಿಡಿದೀಯ ಅಂತ.
ನೋಡು, ನಂಗೆ ಅವ್ರ ಮನೆ ಇವ್ರ ಮನೆ ವಿಷಯ ಬೇಡ, ನಮ್ಮನೇದೇ ಕರ್ಮ ಕೂತದೆ.
ಹಾ, ಏನ್ ನಿಮ್ಮನೇಲಿ ಏನು ಏನಂತೆ?
ನಮ್ಮ ಅಮ್ಮನ ಮನೇಲಿ ನಮ್ಮಮ್ಮ ದಿನಾ ಫೋನ್ ಮಾಡಿ ಅಳ್ತಾಳೆ ಕಣಪ್ಪ.
ಹಾ, ಯಾಕೆ ಡಾಕ್ಟರ್ ಏನಾರು ಹೋಗ್ಬಿಡ್ತಾರೆ ಅಂತ ಏನಾರು ಹೇಳಿದ್ರ
ನಮ್ಮಮ್ಮಂಗೆ
ನಿಮ್ಮಮ್ಮನ್ಗೆ? ಅಯ್ಯೋ, ನಿಮ್ಮ ಅಮ್ಮನ್ಗೆ ಏನಾಯ್ತು?
ಯಾಕೆ ನಗ್ತಾ ಇದ್ದೀರಿ? ನೀ ಬೈತಾ ಇದ್ಯಾ?
ಏ ಥೂ ಅಣ್ಣ, ನಾ ಬೈದ್ನ ಅಣ್ಣ, ಕೇಳ್ತಾ ಇದ್ದೀನಿ, ನಿಮ್ಮ ಅಮ್ಮನ್ಗೆ ಏನಾಯ್ತು?
ಮತ್ತೆ ಕೇಳ್ತಾ ಇದ್ಯಾ ತಾನೆ?
ಏ ನಿಮ್ಮ ಅವ್ರಾಣೆಗಳು ಕೇಳ್ತಾ ಇದ್ದೀನಿ, ನಿಮ್ಮ ಅಮ್ಮನ್ಗೆ ಏನಾಯ್ತು?
ಅದ್ಯಾಕೋ ಬೈದಂಗೆ ಅನ್ಸುತ್ತಪ್ಪ. ಇರ್ಲಿ.
ಏ ಥೂ, ನಮ್ ತಾಯಣೆ ನಾ ಬೈತಾ ಇಲ್ಲಪ್ಪ. ನಿಮ್ಮ ಅಮ್ಮನ್ಗೆ ಏನಾಯ್ತು?
ನಮ್ಮಮ್ಮಂಗೆ
ನಿಮ್ಮ ಅಮ್ಮನ್ಗೆ?
ಬೈದ ಹೆಂಗ್ ಹೇಳಿ?
ಅಯ್ಯೋ ನಾಚ್ಕೋಬೇಡ ಹೇಳು.
ನಮ್ಮಮ್ಮಂಗೆ ಮಗು ಬೇಕಂತ.
ಏ ಥೂ, 60 ವರ್ಷ ಆಗೈತಿ, ಈಗ ಮಗು ಬೇಕು ಅಂದ್ರೆ ಹೋಗ್ ನಿಮ್ಮ ಅಪ್ಪನ್ ಕೇಳಿ, ನನ್ ಕೇಳಿದ್ರೆ ಆಯ್ತು
ಅಲ್ಲಿ ಕಕ್ಕ ಕಕ್ಕ ನಗ್ತಾ ಮಾನ ಮರ್ಯಾದೆ ಹೋಯ್ತೈತ್ ನಂಗೆ.
ಅಲ್ಲ. ಮತ್ ನನ್ನ ಮತ್ತೆ
ಹಂಗಲ್ಲ, ನಾನು ತಾಯಿಯಾಗಿ ನಮ್ಮಮ್ಮ ಅಜ್ಜಿ ಆಗ್ಬೇಕು ಅಂತ ಹೇಳ್ತಾ ಇರೋದು.
ಕರೆಕ್ಟ್ ಆಗಿ ಹೇಳಿ, ಜನ ಎಲ್ಲ ಬೂಟ್ ತಗೊಂಡು ಹಾಕ್ಬಿಡೋರಲ್ಲ ಈಗ ನನಗೆ. ಏನ್ ಗ್ರೌಂಡ್ ಇಳಿದೇಟ್ಕಲ್ಲ ಸಿಕ್ಸ್ ಹೊಡ್ಯಕ್ ನಾ ಏನ್ ವಿರಾಟ್ ಕೊಹ್ಲಿನ ಬ್ರೋ? ನನಗೂ ಜೀವನ ಅಡ್ಜಸ್ಟ್ ಆಗ್ಬೇಕಪ್ಪ.
ಹಾ ಕರೆಕ್ಟ್, ಹಿಂಗೆ ಅಡ್ಜಸ್ಟ್ ಆಗ್ಬೇಕು ಅಂತ ಕಾಯ್ತಿರು. ನನಗೆ ವಯಸ್ಸಾಗ್ಬಿಟ್ಟಿರ್ತದೆ.
ಏ ಯಾಕೆ ಮಕ್ಳು ಮಕ್ಳು ಅಂತ ಹೇಳಿ ಕೂತಿರೋವೆಲ್ಲ ಯಾರ ಮಕ್ಳು?
ಯಾವ
ನಮ್ಮವೇ. ಏ ಹಂಗಲ್ಲ, ಏ ಹಂಗಲ್ಲ ಹಂಗಲ್ಲ, ಏ ಹಂಗಲ್ಲ. ಹೊಸ ಬೂಟ್ ತಗದ್ ಹಾಕ್ಬಿಡ್ತೀನಿ ಆಮೇಲೆ.
ಮತ್ತೆ ಏನು ನೀನ್ ಹೇಳಿದ್ದು?
ಅಕ್ಕ ನಾ ಹೇಳಿತ್ ಹಂಗಲ್ಲ ಕಣಕ್ಕ, ನಮ್ಗುಟ್ಟ ಮಕ್ಕಳನ್ನ ನನ್ನ ಮಕ್ಳು ಅನ್ಕೊಳ್ಳೋಳು ತಾಯಿ ಅಲ್ಲ, ಎಲ್ಲ ಮಕ್ಳು ನನ್ನ ಮಕ್ಳು ಅನ್ಕೋತಾಳಲ್ಲ, ಅವಳು ನಿಜವಾದ ತಾಯಿ ಅಂತ ಹೇಳಕ್ಕ. ಹಾ
ಹಂಗೆ ಹೇಳಿಲ್ಲ.
ಹಂಗೆ ಹೇಳಿತ್ತು ಮಂಗ್ ಬಿಡಿದೆ. ಹಾ ಮಂಗ್ ಮಂಗ್ ನಂಗಿದೆ.
ಏನು ಸರಿ ಬಾ.
ಏನು?
ಈಗ ನಿಂಗೆ ಇಲ್ಲಿರೋರು ಅಂದ್ರೆ ಎಲ್ಲ ಇಷ್ಟನಾ?
ಹಾ, ನನ್ ಪ್ರಾಣ.
ಸರಿ, ಪ್ರಾಣ ಇರೋರ್ ಮುಂದೆ ಸುಳ್ಳು ಹೇಳ್ಬಾರ್ದಂತೆ ಕನಕ.
ಹಾ, ಇವ್ರ ಮೇಲೆ ಆಣೆಗಳು ನಾ ಸುಳ್ಳು ಹೇಳಲ್ಲ.
ಯಾರು ಇವ್ರ ಮೇಲೆ?
ಹಾ
ಹ್ಞೂ ಸರಿ ಸರಿ. ನಿನ್ಗೆ ನಾನಂದ್ರೆ ಇಷ್ಟ ಚೆನ್ನಾಗಿಲ್ವಾ?
ಹಾ ಹಾ, ಅಸಹ್ಯ ನೀನು.
ಏ ಸುಳ್ಳು, ಇವ್ರ ಮೇಲೆ ಹಣೆ ಇಟ್ಬಿಟ್ಟಿದ್ಯಾ?
ಇವ್ರ ಮೇಲೆ ಆಣೆಗಳು ನೀನಂದ್ರೆ ನಂಗೆ ಇಷ್ಟ ಹೇಳಲ್ಲ.
ಆಯ್ತು ಕಣಪ್ಪ, ಹಂಗಾರೆ ದೇವ್ರ ಹತ್ರ ಕೇಳ್ಕೊ, ಮುಂದಿನ ಜನ್ಮದಲ್ಲಿ ಇವಳು ನನ್ನ ಹೆಂಡತಿ ಬೇಡ ಅಂತ.
ಹಾ, ನನ್ಗೆ Appu ಬಾಸ ದೇವ್ರು ಇದ್ದಂಗೆ, ಅವ್ರನ್ನೇ ಕೇಳ್ಕೊತೀನಿ. ಬಾಸ್ ಬೇಡ ಹೇಳು. ಹಾ ಇಲ್ಲ ಇಲ್ಲ ಬೇಡ, ಇವಳು ಬೇಡ.
ಬಾಸು ಅಲ್ಲವ್ರ ಇಲ್ಲವ್ರೆ. ಸರಿ, ಭಕ್ತಿಯಿಂದ ಬೇಡ್ಕೊ, ಅವ್ರು ನಿಂಗೆ ತಥಾಸ್ತು ಅಂತಾರೆ.
ಹಾ ಹಾ ಆಯ್ತು.
ಒಂದ್ ಸಾಂಗ್ ಹಾಕು ರಾಜಾ, ಪ್ಲೀಸ್. Excuse me.
ಆಫ್ ಮಾಡ್ಬೇಡ. ಯಾಕೆ ಆಫ್ ಮಾಡಿದೆ?
ಏ ಆಫ್ ಮಾಡು, ಆಫ್ ಮಾಡು. ಏ ಹೊಗೆ ಬಿಟ್ಟವನು ಯಾರೋ ಇಲ್ಲಿ?
ಅದೇ ಯಾರಿದು ಎಫೆಕ್ಟ್ ಕೊಟ್ಟಿದ್ಯಾರು? Thank you, thank you.
ಏನೋ ಈ ಅಪ್ಪನ ಜೊತೆ dance.
Yeah, my wish, ನನ್ನ ಇಷ್ಟ. ಬರಪ್ಪ ಪ್ಲೀಸ್. ಏ ಬಾ, ಒಂದು ರ್ಯಾಂಪ್ ವಾಕ್ ಮಾಡೋಣ.
ಏ ಒಂದ್ ನಿಮಿಷ, ಈ ಹುಡುಗಿರೆಲ್ಲ ಎದ್ ಬನ್ನಿ ಇಲ್ಲಿ. ಬನ್ನಿ ಮೇಡಮ್ ಇಲ್ಲಿ. ಏ ಸಾಂಗ್ ಹಾಕ, ನನಗೆ ಯಾಕೆ ಆಫ್ ಮಾಡ್ತಾ ಇದ್ಯಾ? ಸಾಂಗ್ ಹಾಕು, ಹಾಕ್ ಸಾಂಗ್ ಹಾಕಿದ್ಯಾ? ಏ ಬಾಮ್ಮ, ಮುಂದೆ ಬಾ, ಚೆನ್ನಾಗಿದ್ಯಾ? ಬಾ ಇಲ್ಲಿ ನೀನು. ಹಾ ಏ ಹಾಕು ಹಾಕು, ಸಾಂಗ್ ಹಾಕು, ಒಳ್ಳೆ ಸಾಂಗ್ ಹಾಕು. ಒಬ್ಬರು ಕರ್ಕ ಬಂದ್ಬಿಟ್ಟು ಅದು ಬಿದ್ದೋಗ ಮರನ. ಏ ಒಳ ಕಡೆಗೆ. ಹಾ ಅಮ್ಮ ಓಡ್ಸಮ್ಮ ಓಡ್ಸಮ್ಮ, ಮುಂದಕ್ಕೆ ಓಡ್ಸಮ್ಮ, ಸಾಕಾದಾಗ.
ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ.
ಬಾಮ್ಮ ಬಾಮ್ಮ, ಚೆನ್ನಾಗಿದ್ಯಾ? ಬಾ ನೀನು ಬಾ. ಮುಂದಕ್ಕೆ ಓಡ್ಸ, ಮುಂದಕ್ಕೆ ಓಡ್ಸ.
ಸಂಗೀತ ನನ್ನಲ್ಲಿ ಸೇರಿಕೊಂಡಿತಂತೆ. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಹೋ ಚೆಲುವೆ, ಚೆಲುವಿನ ಹೂವೆ.
Thank you girls, I love you, bye.
ಏ ಯಾಕೆ ಕರ್ತಕ್ಷ ಬಂದ್ಬಿಡೋಣ? ಸುಮ್ ಕೂತ್ಕೊಳಕ್ಕಾಗಲ್ಲ ಇಲ್ಲಿ.
ಆ ಕರೆಂಟ್ ತಕ್ಷಣ ಕಂಬದ ರಂಗ ಎತ್ಕೊ ಓಡ್ ಬಂದ್ಬಿಟ್ಟೆ.
ನಾನ್ ನೋಡು, ನನ್ ತಪ್ಪಿಲ್ಲ ಅಣ್ಣ. ನಾ ಫಸ್ಟೇ ಕೇಳಿಲ್ವಾ ಇಷ್ಟನ ಇಲ್ವಾ ಅಂತ? ಇಷ್ಟ ಇಲ್ಲ ಅನ್ಬೇಕೆ ಹೊಟ್ಟೆ ಉರ್ಕೊಂಡಿದ್ದೆ ಅದಕ್ಕೆ.
ಅಣ್ಣ ನಾವು ಇಷ್ಟೇ ಇಲ್ಲ ಅಣ್ಣ, ಈ ಹುಡುಗಿರ ಹೆಂಗೆ ಕಣ ನಂಬಾರ್ದು. ಈ ಹುಡುಗಿರು ಒಂಥರ ಬ್ಲೂಟೂತ್ ಇದ್ದಂಗೆ ಬ್ರದರ್, ನಂಬೇಡ್ರಿ. ಹಾ ಪಕ್ಕದಲ್ಲಿ ಇರೋ ಗಂಟೆ ಮಾತ್ರ ನಮಗ್ ಕನೆಕ್ಟ್ ಆಗಿರ್ತಾರೆ, ದೂರ ಹೋದ್ವಿ ಅನ್ಕೋ ಬೇರೆ ಡಿವೈಸ್ ಕನೆಕ್ಟ್ ಆಗ್ಬಿಡ್ತಾರೆ. ಯಾರು ನಂಬೇಡಿ. ಏಯ್ ನಾನು ಇಷ್ಟ ಇಲ್ಲ ಅಂದೆ, ಯಾರು ಕರ್ಕೊಂಡ್ಬಂದು ಡ್ಯಾನ್ಸ್ ಆಡ್ತೀನಿ ಅಂದ.
ನನ್ ಇಷ್ಟ, ನಿನ್ಗೆ ಯಾಕ್ಲ ನನ್ ಮದ್ವೆ ಅದು ಇಷ್ಟ ಆಗ್ಲಿಲ್ಲ ಅಂದ್ಮೇಲೆ?
ಅಣ್ಣ ಇವಳನ್ನ ಮದುವೆ ಆದ್ರೆ ಆಫರು ಸೂಪರು ಎರಡು ಸಿಗುತ್ತೆ ಅಂತ ಗೊತ್ತಾಯ್ತು, ಅದಕ್ಕೆ ಆದೆ.
ಏನು ಆಫರ್ ಸೂಪರು?
ಮದುವೆ ಆಗೋ ಹುಡುಗಿ ಸಖತ್ತಾಗಿದ್ರೆ ಅದು ಸೂಪರು.
ಹಾ ಅಕ್ಕ, ನಾ ಸಖತ್ತಾಗಿಲ್ವಾ? ಅದು ಸೂಪರ್.
ನಾನ್ ಮದುವೆ ಆಗಿರೋ ಹುಡುಗಿ ಸಖತ್ತಾಗೋಳೆ ಅದು ಸೂಪರು, ಅವಳ ತಂಗಿನೂ ಇನ್ನೂ ಸಖತ್ತಾಗೋಳೆ ಅದು ಆಫರು.
ಯಾ ನೀ ಅಂತ ಲೋಪರು.
ಏಯ್
ಯಾಕ ಇಷ್ಟು ಜನ ಬಂದಿದ್ರು ಕಣಕ್ಕ ನಮ್ಮ ಮದ್ವೆಗೆ, ಸೇಮ್ ಹಿಂಗೆ ಕೂತಿದ್ರು ಕಣಕ್ಕ. ಇಷ್ಟು ಜನ ಆಶೀರ್ವಾದ ಮಾಡೋರು ಆ ತಾಳಿಗೆ, ಆ ಮದುವೆಗೆ, ಆ ಮಾಡಿರೋ ಖರ್ಚಿಗೆ.
ಆ ಮದುವೆ ನೆನಪಿಸ್ಬೇಡ ನನಗೆ
ಅಲ್ಲ, ಮದ್ವೆ ಒಳ್ಳೇದಲ್ವಾ?
ಅಣ್ಣ. ಮದುವೆಲಿ ಹಿಂಗ್ ಅಕ್ಷತೆ ಕಾಳಾಕ್ತಿರ್ತಾರಲ್ಲ, ನಿಮ್ ಮದುವೆಲಿ ಹಿಂಗ್ ಅಕ್ಷತೆ ಕಾಳಾಕಿದ್ರಲ್ಲ, ಏನ್ ಹೇಳೋದು?
ಏ ಒಳ್ಳೇದು, 100 ಕಾಲ ಚೆನ್ನಾಗ್ ಬಾಳಿ ಅಂತ ಆಶೀರ್ವಾದ.
ನನಗೇನು ಹಂಗ್ ಕಾಣಿಸ್ಲಿಲ್ಲ ಅದು ಅಣ್ಣ. ಅದ್ ಹೆಂಗಿತ್ತು ಅಂದ್ರೆ, ನಾನ್ ಸತ್ತಿದ್ದೀನಿ ನೀನು ಸಾಯಿ ನನ್ ಮಗನೇ, ನಾನ್ ಸತ್ತಿದ್ದೀನಿ ನೀನು ಸಾಯಿ ನನ್ ಮಗನೇ, ಹಂಗಿತ್ತು. ಇನ್ನು ಆ ತಾಳಿ, ಅಪ್ಪ ನಿಮ್ಗೆಲ್ಲರಿಗೂ ನೆನಪಾಗೋಯ್ತು ತಾಳಿ ಕಟ್ಟಿರೋದು. ತಾಳಿ ಹಿಡ್ಕೊಂಡು ಅರ್ಧ ಗಂಟೆ ನಾಯಿ ಕೂತಂಗ್ ಕೂತಿರ್ತೀವಿ. 1.5 ಕೆಜಿ ಮೇಕಪ್ ಹಾಕ ಬರ್ತಾರೆ ಇಡೀ ಚೌಟ್ರವ್ರ ಅಪ್ಪಂದು ನಂಗೆ ಟಂಕಣ ಹಾಕಣ.
ಏಯ್, ಆ 1.5 ಗಂಟೆ, ಏಯ್ ಬರಲ್ಲ, ಆ 1.5 ಗಂಟೆ ಇವನೇನು ಪುರೋಹಿತ್ರು ಹೇಳಿದ್ರು ಒಂದ್ ಮಾತಾನು ಹೇಳಿಲ್ಲ. ಮುಂದಿನ ಸಲ ನಂದೇ 4 ಜನ ಫ್ರೆಂಡ್ಸ್ ಇದ್ರು, ಅವ್ರು ಕಾಳಾಕ ಕೂತಿದ್ದ ಮದ್ವೆ ಗಂಡು ಅನ್ನೋದು ಬರ್ತು.
ಅವ್ರು ನಿನ್ ಫ್ರೆಂಡ್ಸಾ? ಅಷ್ಟು ಖರಾಬ್ ಆಗಿದ್ದಾಗ್ಲೇ ಅನ್ಕೋಬೇಕಿತ್ತು.
ಕೂತ್ಕೋ, ನಾನು ಚೌಲ್ಟ್ರಿಲಿ ಎಲ್ರಿಗೂ ಎದ್ದು ಕಾಣಬೇಕಲ್ವಾ,
ಹಾ ಹಾ, ಎದ್ದು ಕಾಣ್ಬೇಕು ಅಂದಿದ್ರೆ ನಿಮ್ ಮಧ್ಯೆ ಫ್ಯಾನ್ ನ್ಯಾಣ ಹಾಕಬೇಕಿತ್ತು.
ಅದಕ್ಕೆ ಎಕ್ಸ್ಟ್ರಾ ಮೇಕಪ್ ಹಾಕ ಬಂದು ಏನ್ ಇವಾಗ
ಮೇಕಪ್ ಹಾಕೊಂಡೇ ಬರ್ಬೇಕು, ಇಲ್ಲಾಂದ್ರೆ ಇವಳು ಹೆಣ್ಣು ಅಂತ ಯಾರು ಕಂಡು ಹಿಡಿತಾರೆ?
ನೋಡು. ಪ್ಲೀಸ್ ಆಲ್ ಬಾಯ್ಸ್ ಅಮ್ಮ, you also, all bodyguards you also, no talking about makeups. ಹುಡುಗಿರ್ ಮೇಕಪ್ ಬಗ್ಗೆ ಮಾತಾಡಿದ್ರೆ ಅನ್ಕೊಳ್ಳಿ ಆಮೇಲೆ ಅಷ್ಟೇ
ಆಯ್ತಪ್ಪ, ನಮ್ಮ ಹುಡುಗರು ಹೆಣ್ಣು ಮಕ್ಕಳು ಮೇಕಪ್ ಬಗ್ಗೆ ಮಾತಾಡಲ್ಲ.
ಮಾತಾಡ್ಕೂಡ್ದು.
ಹೆಣ್ಣು ಅಂದ್ರೇನೆ ಸೌಂದರ್ಯ, ಹೆಣ್ಣು ಅಂದ್ರೇನೆ ಅಂದ, ಆ ಹೆಣ್ಣು ಅಂದ್ರೇನೆ ಬ್ಯೂಟಿ.
ಹಾ ಹೌದು.
ಆ ದೇವ್ರೇ ನಿಮ್ಮನ್ನೇ ಬ್ಯೂಟಿಫುಲ್ ಆಗಿ ಉಡಿಸ್ಬಿಟ್ಟವನೆ. ಆದ್ರೂ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರಿ ಅಲ್ವಾ? ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರಿ, ಕಣ್ಣು ಬರೀಸ್ಕತ್ತೀರಿ, ಉಪ್ಪು ಬರೀಸ್ಕತ್ತೀರಿ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಯಾಕೆ ಫೋಟೋ ತಗತ್ತೀರಿ? ಆ ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ, ಬ್ಯೂಟಿ ಪಾರ್ಲರ್ ಮೇಲೂ ನಂಬಿಕೆ ಇಲ್ಲ. ಅದೇ ನಮ್ಮ ಹುಡುಗರು ನೋಡ್ರಿ, ಬೆಳಿಗ್ಗೆ ಎದ್ಬಿಟ್ಟು ಲೈ ಬೈ ಸೋಪಲ್ಲ ಲಕ್ಸ್ ಸೋಪಲ್ಲ ಒಂದ್ಸತಿ ಮಖ ತೊಳೆದು ಒಳ್ಳೆ ಶಾರುಖ್ ಖಾನ್ ಇದ್ದಂಗ ಅವ್ರು ಒಬ್ಬೊಬ್ರು. ಇನ್ನೇನಾದ್ರೂ ಇವ್ರ ತರ ಮೂರ್ ಮೂರ್ ಸತಿ ಪಾರ್ಲರ್ ಹೋದ್ವಿ ಅನ್ಕೊಳ್ಳಿ, ಟಾಕ್ಸಿಕ್ ಎಷ್ಟೇ. ಹಾ
ಯಕ್ಕ ನೋಡಿದೀನಿ ಕನಕ, ಈ ಶಾರುಖ್ ಖಾನ್ ಮುಖಗಳನ್ನ ನಾನು ನೋಡಿದೀನಿ. ಈ ಶಾರುಖ್ ಖಾನ್ ಮುಖಕ್ಕೆ ಕಣಕ್ಕ ಹುಡುಗಿರು ಡಿಗ್ರಿನೇ ಓದಿರ್ಬೇಕು, ನೋಡಕ್ಕೆ ಸಖತ್ತಾಗಿರ್ಬೇಕು, ಕಲರ್ ಆಗಿರ್ಬೇಕು, ಫಿಗರ್ ಆಗಿರ್ಬೇಕು.
ಹಾ ಹಲೋ, ನಮ್ಮ ಹುಡುಗರು ಸಖತ್ತಾಗಿರೋ ಹುಡುಗಿನ ಮದುವೆ ಆಗ್ತಾರೆ ಅನ್ನೋದೇ ಆಗಿದ್ರೆ ನಾನ್ ಯಾಕೆ ನಿನ್ನ ಆಯ್ತಾ ಇದ್ದೆ? ಸಖತ್ತಾಗಿರೋ ಒಳ್ಳೆ ಆಯ್ತಾ ಇದ್ದೆ, ಸಖತ್ತಾಗೋಳಂತೆ ಅಣ್ಣ. ಅದು ಹಾಳಾಗೋಗ್ಲಿ.
ಪ್ಲೀಸ್ ಪ್ಲೀಸ್, ಏನು ಅದೇ ಅದೇ, ಪ್ಲೀಸ್ ನೋ ನೋ, ನಮ್ಮ ಅಪ್ಪನ ಬಗ್ಗೆ ಮಾತಾಡು.
ಇರು ಇರು ಒಂದ್ ನಿಮಿಷ ಇರು, ನಿಮ್ಮ ಮಾವದಿರು ನೆನಪಾಗ್ತಾರಣ್ಣ. ಹಾ, ಏಯ್ ಸುಮ್ಕುತ್ಕ ಅಣ್ಣ, ನಿಮ್ಮ ಮಾವದಿರು ನೆನಪಾಗ್ತಾರೆ. ಅವ್ರಂತ ಡೌನ್ ಅನ್ ಮಕ್ಳು ಈ ಪ್ರಪಂಚದಲ್ಲಿ ಯಾರು ಇಲ್ಲ ಕಾರಣ. ಮದುವೆ ಮನೇಲಿ ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಏನು?
ಅಳಿಯಂದ್ರೆ ನನ್ನ ಮಗಳನ್ನ ರಾಣಿ ಸಾಕಂಗ್ ಸಾಕಿದ್ದೀನಿ ಅಳಿ ಅಂದ್ರೆ,
ಹೌದು, ನಮ್ಮಪ್ಪ ರಾಣಿ ಸಾಕ್ಬೇಕು ಸಾಕ್ಬೇಕು.
ನಮ್ಮನೇಲೆ ನಂದಿ ಸಾಕಂಗ್ ಸಾಕಿರ್ತಾರೆ, ನಮ್ಮನ್ನು ಹುಲಿ ಸಾಕಂಗ್ ಸಾಕಿರ್ತಾರೆ. ಇವಳು ಮದುವೆ ಆದ್ಮೇಲೆ ನಾನು ನಾಯಿ ಆಗಿದ್ದೆ ಆಕ್ಚುಲಿ.
ಆ ಏನು ಏನು ಹುಲಿ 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 ಯಾಕ ನಾನು ಹುಲಿ ಅಂತಾನೆ ಮದ್ವೆ ಆದೆ, ಆಮೇಲೆ ಜಗ ಕೊಟ್ಟು ಪಟಾಕಿ ಅಂತ ಗೊತ್ತಾಯ್ತು.
ಹುಲಿ ಕರೆಕ್ಟ್ ಆಗಿ ಹೇಳು, Hassan ಜನ ಎಲ್ಲ ಆಮೇಲೆ Jagapa ಪಟಾಕಿ ಟ್ರೋಲ್ ಗಿಲ್ ಮಾಡ್ಬಿಟ್ಟಲ್ಲ.
ಹಂಗಲ್ಲ ಕಣಕ್ಕ, ಈ ಹೆಣ್ಣೋಡ ಶಾಸ್ತ್ರಕ್ಕೆ ಎಷ್ಟು ಜನ ಕರ್ಕೊ ಹೋಗ್ಬೋದಕ್ಕ?
ಹಾ
100 150 ಜನ ಕರ್ಕೊ ಬಂದಿದ್ದ ಕಣಕ್ಕ ನಮ್ಮ ಮನೆಗೆ. ಅದೇ ನಾನು ಇವ್ರ ಮನೆಗೆ ಮದುವೆ ಆಗಿ ಹೊಸಲು ದಾಟಿ ಹೋಗ್ಬೇಕಾದ್ರೆ ನನ್ನ ಜೊತೆ ಯಾರೂ ಇರ್ಲಿಲ್ಲ ಕಣಕ್ಕ. ನಾನೊಬ್ಳೆ ಸಿಂಗಲ್ ಸಿಂಗಲ್ ಆಗಿ ಇವ್ರ ಮನೆಗೆ ಕಾಲಿಟ್ಟಿದ್ದೀನಿ. ಅದು ಹೆಣ್ಮಕ್ಳಿಗೆ ತಾಕತ್ತು. ಬರ್ಲಿ ಜೋರ್ ಚಪ್ಪಾಳೆ ಹೆಣ್ಮಕ್ಳಿಗೆ. ಧೈರ್ಯ ಅಂದ್ರೆ ಅದು, ಹುಲಿ ಅಂದ್ರೆ ಅದು.
ವಿಜಿಲ್, ವೀರವ ಮಹಿಳೆ ವಿಜಿಲ್.
ಅಲ್ಲಿ ಹೆಂಗೆ ನಮ್ ಸಂಘದವ್ರು,
ಹಾ ಸಂಘದವ್ರೆ, ಗುರುವಾರ ಸಂಘದವ್ರೆ.
ಏ ನಮ್ ಸಂಘದ ಬಗ್ಗೆ ಮಾತಾಡ, ನೀನು ಸುಮ್ಮನಿರು.
ಹಾ ಸೋಮವಾರದಿಂದ ಶುಕ್ರವಾರದವರೆಗೂ ಒಂದ್ ಸಂಘ, ಒಂದೊಂದ್ ಸಂಘಕ್ಕೆ ಒಂದೊಂದ್ ಸೀರೆ. ಗಂಡ ಮಾತ್ರ ಕ್ಯಾರೆ. ಸಿಂಗಲ್ ಆಗೇನೋ ಬಂದ್ಲು, ಬಂದಿದ್ದಕ್ಕೆ ಅಪ್ಪ ಅಮ್ಮ ತಗೊಂಡೋಗಿ ರುದ್ರಾಶ್ರಮಕ್ಕೆ ಬಿಟ್ಲು.
ಓ ಸಾರಿ, ಇದಕ್ಕೂ ನಂಗೂ ಸಂಬಂಧ ಇಲ್ಲ ಅಪ್ಪ.
ಹಾ
ನಿಮ್ಗೆ ಎಣ್ಣೆ ಹೊಡಿಯೋದ್ ಬಿಡು ಅಂದ ಬುಟ್ಟ, ಸಿಗರೇಟ್ ಸೇದೋದ್ ಬಿಡು ಅಂದ ಬೊಟ್ಟ, ಅದೇನೋ ತಿಂತಿಯಲ್ಲ ಏನ್ಲ ಅದು?
ಇಲ್ಲ ಇಲ್ಲ, ಕಣಕಣದಲ್ಲೂ ಕೇಸರಿ ವಿಮಲ್.
ಓ ಕಣ ಕಣದಲ್ಲೂ ಕೇಸರಿ, ಅದನ್ನ ತಿನ್ನೋದ್ ಬಿಡು ಅಂದ ಬುಟ್ಟ.
ಇಲ್ಲ,
ಅಪ್ಪ ಅಮ್ಮನ್ ಬಿಡು ಅಂದ ತಕ್ಷಣ ಹೆಂಗ್ಲಾ ಬುಟ್ಟೆ?
ಸಿಗರೇಟ್ ಸೇದದ್ ಬಿಡು ಅನ್ನೋದನ್ನ ಗೇಟ್ ಹತ್ರ ನಿಂತ್ಕೊಂಡು ಹೇಳ್ತೀರಾ, ಎಣ್ಣೆ ಹೊಡೆಯೋದು ಬಿಡು ಅನ್ನೋದನ್ನ ಇಡೀ ಫ್ಯಾಮಿಲಿ ಅವ್ರನ್ನೆಲ್ಲ ಕೂರಿಸ್ಬಿಟ್ಟು ಹೇಳ್ತೀರಾ, ಅಪ್ಪ ಅಮ್ಮನ್ ಬಿಡು ಅನ್ನೋದನ್ನ ಬೆಡ್ರೂಮ್ ಅಲ್ಲೇ ಹೇಳ್ತೀರಾ.
ಹೌದು ಹೌದು ಹೌದು.
ಇವ್ರ ಆಯುಧ ಎರಡೇ ಕಡೆ, ಎರಡೇ ಕಡೆ, ಒಂದು ಅಡಿಗೆ ಮನೇಲಿ, ಇನ್ನೊಂದು ಬಚ್ಚಲ್ ಮನೇಲಿ. ಅಡಿಗೆ ಮನೇಲಿ ಪಾತ್ರೆ ಇರಲ್ಲ, ಬಚ್ಚಲ್ ಮನೆ ಬಟ್ಟೆ ಇರಲ್ಲ, ಎಲ್ಲ ಬಿಸಿ ಹಾಕ್ಬಿಡಿ ಅತ್ತಿಗೆ. ಆಮೇಲೆ ಸಂಕಲ್ಪ ಕೂತ್ಕೊಂಡು ಹಂಗ ಹಣ್ಣು ಕುಡ್ಕ ಅಂತ ಹೇಳಿ
ನಾವ್ ಎಲ್ ಕೂತ್ಕೋ ಹೇಳ್ತೀವಿ?
ಸಂಘದಲ್ಲಿ.
ನೀವು ದಿನ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡ್ತೀರಲ್ಲ, ಅಲ್ಲೇನು ದೇಶದ ಬಗ್ಗೆನ ಮಾತಾಡ್ತೀರಾ, ಹೆಂಡತಿ ಬಗ್ಗೆನ ಮಾತಾಡ್ತೀರಾ?
ಅಲ್ಲ, ಆ ರೌಂಡ್ ಟೇಬಲ್ ಅಲ್ಲಿ ಯಾರು ಗಂಡು ಮಕ್ಕಳು ಕುಡಿತಾರೆ ಅಂತ ಹೇಳ್ತಾ ಇದೀಯಾ?
ಮತ್ತೆ
ಹೆಣ್ಮಕ್ಳು ಕುಡಿಯಲ್ಲ.
ನೋ, ಹೆಣ್ಮಕ್ಳಿಗೆ ಅದ್ರ ವಿಷಯನೇ ಗೊತ್ತಿಲ್ಲ, ಅದ್ರ ವಾಸನೆನೇ ನೋಡಿಲ್ಲ.
ಹೌದೌದು, ನೋಡಿದೀವಿ ನೋಡಿದೀವಿ. ಲಾಕ್ ಡೌನ್ ಟೈಮಲ್ಲಿ ಮಾಸ್ಕ್ ಹಾಕೊಂಡ್ ಗಂಡು ಮಕ್ಳಿಗಿಂತ ದೊಡ್ಡ ಕಿವಿ ಹೆಣ್ಮಕ್ಳದೇ ನಿಂತಿರೋದು ನೋಡಿದೀವಿ. ನಾವು ಕುಡಿಬೇಕಾದ್ರೂ ಬಿಯರ್ ರೇಟ್ 180 ರೂಪಾಯಿ ಇತ್ತು. ನೀವು ಕುಡಿಯಕ್ ಶುರು ಮಾಡಿದ್ರೆ 280 ರೂಪಾಯಿ ಕೂತಾಯ್ತಾರೆ. ಗಂಡ 500 ರೂಪಾಯಿ ದುಡಿದ್ರೆ 200 ರೂಪಾಯಿ ಉಳ್ಸಕ್ಕಾಯ್ತಾ ಇಲ್ಲ. 90 ತಗೊಳ್ಳೋನು ಒಂದ್ ಕ್ವಾರ್ಟರ್ ತಕೋಯ್ತವನೆ, ಇನ್ 90 ಯಾರಿಗೆ ಹೇಳ?
ಯಾರಿಗೆ
ಹೆಂಡ್ತಿಗೆ.
ಅಪ್ಪ, ಈ ಗಂಡ್ಮಕ್ಳು ಹೆಣ್ಮಕ್ಳನ್ನ ಇಷ್ಟು ಗೋಳೈಕಂತೀರಲ್ಲ, ಹೆಣ್ಣು ಮನೆ ಬೆಳಗೋ ದೀಪ ಗೊತ್ತಾ?
ಹಾ ಏನ
ಹೆಣ್ಣು ಮನೆ ಬೆಳಗೋ ದೀಪ.
ಲೈಟ್ ಆಫ್ ಮಾಡೋಣ ಇದು ಬೆಳಗ್ಗೆ ಬೆಳಗು. ಅಯ್ಯಪ್ಪ, ಇಡೀ Hassan ಬೆಳಗ್ಗೆ ಬೆಳಗು ಆನ್ ಮಾಡೋಣ. ಹೆಣ್ಣು ಮನೆ ಬೆಳಗ ದೀಪ ಆಗಿದ್ದಿದ್ರೆ ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಈ ಲೈಟ್ ಯಾಕೆ ಹಾಕಿಸ್ಬೇಕಾಗಿತ್ತು? ನಿನ್ನೆ ತಗೊಂಡ್ ನ್ಯಾತ್ ಹಾಕ್ಬೋದಾಗಿತ್ತು.
ಇರುವ ನಿಮಿಷ ಲೈಟ್ ಆಫ್ ಮಾಡ್ದೆ ಹುಡುಕ್ತಾ ಇದೀನಿ.
ಅವನು ಒಬ್ಬ ಗಂಡೆ ಕಂಡ್ಬಿಡು.
ಇಷ್ಟೇನಾ ನಿಮ್ ಯೋಗ್ತೆ?
ಯಾಕೆ?
ಆ ಹೆಣ್ಮಕ್ಳು ಈ ತರ ಗೋಳೆಕಬಾರ್ದು.
ಹಾ, ಯಾಕೆ?
ಅದೇ ಮತ್ತೆ ಅಷ್ಟೇ. ಆಮೇಲೆ ಅಲ್ಲ, ಈಗ ಓದೋದ್ರಲ್ಲಿ ಮೇಲುಗೈ ಯಾರು?
ಹಾ, ಯಾರು ಯಾರು ಹೇಳು?
ಯಾರು ಹೇಳು ನೀನೆ? ಹೆಣ್ಮಕ್ಳು.
ಯಾರು ಎಲ್ಲಿ
ಎಲ್ಲಿ ನ್ಯೂಸ್ ಪೇಪರ್ ಅಲ್ಲಿ ಅಕ್ಕ ನೋಡಿದ್ಯಾ? SSLC PUC ಎಲ್ಲ ನಮ್ದೇ ಫೋಟೋ ಬರುತ್ತೆ, ನೂರ್ ಬರ್ತದ?
ಎಲ್ಲಿ ಕೈಗಳು ಒಂದು ಎತ್ತುತ್ತಾನೆ ಇಲ್ಲ.
ಎಲ್ಲರದು ಫೋಟೋ ಬಂದದೆ.
ಅಣ್ಣ ಅಣ್ಣ ಅಣ್ಣ, ಎತ್ತಿ ಎತ್ತಿ, ಕೈ ಎತ್ತಿ ಕೈ ಎತ್ತಿ.
ಅಯ್ಯೋ ಶಿವ, ನಿನ್ಗೇನು?
ಏ, ಇಷ್ಟೊಂದು ಜನ ಅವ್ರೆ ಮಗ, ಕರೆಕ್ಟ್ ಆಗಿ ನೋಡ್ಕೊಂಡ್ರಿ ಆ ಕೈಗಳನ್ನ.
ಹೌದು,
ಇನ್ ಎರಡೇ ಎರಡು ವರ್ಷ ಅದೆಲ್ಲೆಲ್ಲಿ ಪಾತ್ರೆ ತೊಳಿತಾ ಇರ್ತಾವ ಬಟ್ಟೆ. ಇದು ನಮ್ಮನೆ ಮೇಲುಗೆ. ಇವತ್ ನಮ್ಮ ಮನೇಲಿ ಬಂದು ಪಾತ್ರೆ ತೊಳಿತಾರವಾ?
ನಾವು ಪಾತ್ರೆ ತೊಳೆಯೋಕ್ಕೂ ಸಹಿ, ಕೈಯಲ್ಲಿ ಪುಸ್ತಕ ಓದಕ್ಕೂ ಸಹಿ.
ಆಕ್ಚುಲಿ ನೀವು ಫಸ್ಟ್ ಕ್ಲಾಸ್ ಬರೋದಕ್ಕೆ ನಮ್ಮ ಅಪ್ಪ ಕಾರಣ.
ಓಹೋ, ನಿಮ್ಮಪ್ಪ ಏನ್ ಮಾಡಿದ್ರಪ್ಪ?
ನಾವು ಗಂಡು ಮಕ್ಳು ಕಷ್ಟ ಪಟ್ಕೊಂಡು ಓದ್ತಾ ಇರ್ತೀವಣ್ಣ. ನಮ್ಮ ಅಪ್ಪ ಜಮೀನಿಂದ ಬಂದ್ಬಿಟ್ಟವ ಗದ್ದೆ ತವಿಂದ. ಲವ್, ಆ ಪಕ್ಕದ ಮನೆ ಸರೋಜನ್ ಒಳ್ಳೆ ಚೆನ್ನಾಗಿ ಓದ್ತಾಳೆ, ಆ ಪಕ್ಕದ ಮನೆ ಸರೋಜನ್ ಒಳ್ಳೆ ಚೆನ್ನಾಗಿ ಓದ್ತಾಳೆ. ನಾ ಸರೋಜನ್ ನೋಡ್ಕೊ ಕೂತ್ಕೊತೀನಿ, ಅವಳು ಪಾಸ್ ಆಗಿ ಓದ್ತಾಳೆ, ನಾ ಫೇಲ್ ಆಗೋದು.
ಅಷ್ಟೇ ಅಷ್ಟೇ.
ಹಾ,
ಇಲ್ಲೂ ಪಾಪ ಇಷ್ಟ ಜನ ಗಂಡ್ಮಕ್ಳು ಯಾಕೆ ಬಂದವ್ರು ಹೇಳು?
ಯಾಕೆ?
ಹೆಣ್ಮಕ್ಳು ಚೆನ್ನಾಗಿ ರೆಡಿಯಾಗಿ ಬಂದಿರ್ತೀವಿ ಅಂತ.
ಅಲ್ಲ, ರೆಡಿಯಾಗೇ ಬರ್ಬೇಕು, ಇಲ್ಲಾಂದ್ರೆ ನಿಮ್ಮನ್ನೆಲ್ಲಿ ನೋಡಕ್ಕಾಯ್ತದ.
ಏ ಕೂತ್ಕೋ, ಗಂಡಿದಿ ನಾನು.
ಹಾ, ಜಾಸ್ತಿ ಮಾತಾಡ. ಇವತ್ ನನ್ ತಿಥಿ ಡೇ.
ಏ ತಿಥಿ ಅಲ್ಲ, ವೆಡ್ಡಿಂಗು ವಿಶ್ ಮಾಡ್ಬೇಕು, ಗಿಫ್ಟ್ ಕೊಡ್ಬೇಕು.
ಅಯ್ಯೋ, ವೆಡ್ಡಿಂಗ್ ಡೇನೆ ನಮ್ ಗಂಡ್ ಮಕ್ಳಿಗೆ ತಿಥಿ ಡೇ. ಹೋಗ್ ಪಾಯಸ ಮಾಡೋಗು.
ಹೌದಾ?
ಹಾ, ಪಾಯಸ
ಏನ್ ಮಾಡ್ಬೇಕು? ಪಾಯಸ ತಿಥಿಗೆ ವಡೆ ಪಾಯಸ ಎರಡು ಮಾಡ್ತಾರಲ್ಲ, ಅದನ್ನ ಮಾಡ್ಬಿಡ್ಲಾ?
ವಡೆನೆ ಮಾಡ್ತೀಯಾ?
ಹೌದೌದೌದು.
ಹಂಗಾದ್ರೆ ನಿಮ್ಮ ಅಪ್ಪ ಅಮ್ಮನ್ನು ಬರಕ್ ಕೇಳ್ಬಿಡು.
ಅವ್ರು ಯಾಕೆ
ತಿಥಿ ವಡೆ ತಿನ್ನ ಕಾಗೆಗಳು ಬೇಕಲ್ಲ.
ಹುಚ್ಚ ಅಂತಿ, ನಾಯಿ ಅಂತಿ ಅನ್ನೋದೇ ನಮ್ಮ ಅಪ್ಪನ ಕಾಗೆ ಅಂತಿ ಎಂತವ್ನಿರ್ಬೇಕು.
ಇಟ್ಟೆ ಇಟ್ಟು ದೇವ್ರ ನಮ್ಮ ಮಾವ ಹಿಂಗ್ ಓಡಾಡ್ತಾ ಕುಡು ಕುಡು. ಅಡಿ ಅಂದ್ರೆ ಇವ್ ಬಂದ್ರ ಅಂತ. ಇವಳು ಇಟ್ಟುದ್ದ, ನಮ್ಮ ಮಾವ ಇಟ್ಟುದ್ದ, ಇನ್ ನಂಗುಟ ಇಟ್ಟಿಟ್ಟೆ ಗೊತ್ತು. ನನ್ ಮನೆ ಇದೆ, ನಾನೇ ತಗತಾ ಇದ್ದೆ. ಹಾ, ಹೋಗ್ ಹೋಗು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಏನು ಹೇಳಂಗಿಲ್ಲ, ಇನ್ನೂ ಮುಗ್ದಿಲ್ಲ ಅಕ್ಕ.
ಯಾಕೆ ಏನ್ ಮುಗ್ದಿಲ್ಲ?
Bangalore ಲ್ಲಿ ತೆಪ್ಪಗೆ ಒಂದ್ ಕಡೆ ಮೂಲೆಯಲ್ಲಿ ಮನೆ ಗಸ ಗಸ ಅಂತ ಪಾತ್ರೆ ತಿಕ್ಕ ಕೂತಿದ್ದ. ಬಾಯಲ್ಲಿ ಒಂದ್ ಕಾರ್ಯಕ್ರಮ ಐತೆ Hassan ದಲ್ಲಿ ಅಂತ ಕರ್ಕ ಬಂದ. ಸುಮ್ಮನೆ ಇರ್ಬೇಕ ಬೇಡ? ಹೆಣ್ಮಕ್ಳು ಪರವಾಗಿ ಇಷ್ಟೊಂದೆಲ್ಲ ಮಾತಾಡ್ಬಿಟ್ಟು ಮಾನ ಮರ್ಯಾದೆ ತೆಗ್ದವನಲ್ಲ, ಇವ್ನಿಗೆ ಏನ್ ಮಾಡ್ಬೇಕು ಇವಾಗ?
ಏನ್ ಮಾಡ್ಬೇಕು?
ನನ್ಗೆ ಎಲ್ ಮರ್ಯಾದೆ ಹೋಗಿರುತ್ತೋ ಅಲ್ಲಿ ನಂಗೆ ಸನ್ಮಾನ ಆಗ್ಬೇಕು.
ಕಾರ್ಯಕ್ರಮ ಆದ್ಮೇಲೆ ಸಾಲು ಹತ್ತಿಸ್ಬಿಟ್ಟು ಹಾರಾಕಿಸ್ತು ಬಿಡು.
ಅದಲ್ಲ, ಅದವ್ರು ಮಾಡ್ತಾರೆ.
ಮತ್ತೆ ಹಾ, ನಾನೇನ್ ಮಾಡ್ಬೇಕು?
ನಂಗೆ ನೀನ್ ಮಾಡ್ಬೇಕು. ನಂಗೆ ಸಮಯ ಕೇಳ್ಬೇಕು ಇಲ್ಲಿ ಎಲ್ಲಾರ ಮುಂದೆ. ನನ್ಗೆ ಕಾಲ್ ಬಿದ್ದು ಸಮಯ ಕೇಳು.
ಹೆಂಗೆ?
ಮತ್ತೆ ಸುಮ್ ಕೂತಿರೋರ್ನ ಕರ್ಕ ಬಂದ್ಬಿಟ್ಟು
ಏನಣ್ಣ ಕಾಲಿ ಬಿದ್ಬಿಡ.
ಏನು ಓ, ನಿಮ್ ಸಂಘದವ್ರು ಈ ಪಟ್ಟಿ ಜನ ಏನ್ ನಿಮ್ ಮನೆ ಕರ್ಕೋದೆಯಾ?
ಹಾ ಬರಲ್, ಕಾಲು ಬಿಟ್ಬಿಡ್ತೀನಿ ಬಿಡಪ್ಪ. ಯಾರು?
ನೀನು ಕಾರ್ಯಕ್ರಮ ಮುಗಿದ್ಮೇಲೆ ಮನೆಗೆ ಹೋಯ್ತೀಯ, ಇವನೆಲ್ಲ ಹೋಯ್ತಾನೆ?
ನಾನು ಮನೆಗೆ ಹೋಗ್ತೀನಿ.
ಓ, ಬಾಗ್ಲು ಯಾರು ತೆಗಿತಾರೆ?
ನೀನ್ ತೆಗಿತೇನೆ.
ಏನ ತಂಗಿ ಮನೇಲಿಲ್ಲ, ಏನ್ ಮಾಡ್ತಾಳೆ?
ನೀನ್ ತೆಗಿತೀಯ?
ನಾ ತೆಗಿಯಲ್ಲ.
ಯಾಕೆ?
ಆ ಅದೇ ಇಲ್ಲೇ ಬಿಟ್ಟು ಹೋಯ್ತೀನಿ ಈಗ ಮರ್ಯಾದೆ ತೆಗಿದ್ಕೆ.
ಹಾ, ಈಗೇನ್ ಕಾಲಿಗೆ ಬೀಳ್ಬೇಕಾನೆ?
ಬಿದ್ದು ಸಮಯ ಕೇಳ್ಬಿಟ್ಟು ಹೋಗು, ಇಲ್ಲಿ ಸನ್ಮಾನ ಆಗ್ಬಿಡ್ತದ ನನ್ಗೀಗ.
ಯಾವ ಕಾಲ್ ತೋರ್ಸು.
ಅಯ್ಯೋ ಬೇಡ ಬೇಡ ಬೇಡ. ಅಯ್ಯೋ ನಿಮ್ ಸಂಘದವ್ರು ನೋಡಪ್ಪ ಅಲ್ಲಿ
ಏ ತೋರ್ಸು ತೋರ್ಸು ಯಾವ ಕಾಲ್?
ಯಾವ್ದೋ ಒಂದ್ ಕಾಲಿಗೆ ಬೀಳ್ ಹೋಗು.
ಮುಂದಕ್ಕೆ ಮುಂದಕ್ಕೆ.
ಕಾಲ್ ಎಳೆಯದ. ಓ ನೀ ಸರಿಯಾಗಿ. ಏ ಅಪ್ಪ ಏನು
ಎಲ್ರು ಹಿಂಗ್ ನಮಸ್ಕಾರ ಮಾಡ್ತಾರೆ, ನಾನು ಹಿಂಗ್ ನಮಸ್ಕಾರ ಮಾಡಿ ಹೋಪ.
ನಮಸ್ಕಾರ.
ಹಾ, ಬಾಯ್. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಇಷ್ಟೊತ್ತು ಮಾಡಿದ ತಮಾಷೆಗಾಗಿ ಇಲ್ಲಿ ಗಂಡೆಚ್ಚು ಹೆಣ್ಣೆಚ್ಚು ಅನ್ನೋ ಭೇದ ಭಾವ ಏನೂ ಇಲ್ಲ. ಗಂಡ ಹೆಂಡತಿ ಇಬ್ರು ಸರಿ ಸಮಾನರು. ಅದಕ್ಕೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ. ಯಾವಾಗ್ಲೂ ನಗ್ನಗ್ತಾ ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ ಅಂತ ಹೇಳ್ತೀನಿ. Thank you, thank you so much, thank you.
Thank you.